ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತೆಂಟು ಕೆರೆಗಳ ನಿರ್ಮಾಣಕ್ಕಾಗಿ ಜಮೀನು ಅತ್ಯಗತ್ಯವಿದೆ ಈ ನಿಟ್ಟಿನಲ್ಲಿ ಯಲ್ಬುರ್ಗಾ ಕುಕನೂರು ತಾಲೂಕಿನಲ್ಲಿ ಹೊಸ ಕೆರೆಗಳ ನಿರ್ಮಾಣಕ್ಕೆ ರೈತರು ಜಮೀನು ನೀಡಲು ತ್ಯಾಗ ಮಾಡಿ ಅಭಿವೃದ್ಧಿಗೆ ಸಹಕರಿಸುವಂತೆ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದರು ಪಟ್ಟಣದ ಕಂದಾಯ ಭವನದಲ್ಲಿ ನಡೆದ ಯಲಬುರ್ಗಾ ಕುಕನೂರು ತಾಲೂಕಿನಲ್ಲಿ ಕುಡಿಯುವ ನೀರು ಹಾಗೂ ಅಂತರ್ಜಲ ಅಭಿವೃದ್ಧಿಗಾಗಿ ಮೂವತ್ತೆಂಟು ಕೆರೆಗಳನ್ನು ತುಂಬಿಸಲು ಉದ್ದೇಶಿಸಲಾಗಿರುವ ಯೋಜನೆಯ ಕುರಿತು ರೈತರ ಪ್ರತಿನಿಧಿಗಳೊಂದಿಗೆ ಪತ್ರಿಕಾಗೋಷ್ಠಿ ಸಭೆಯಲ್ಲಿ ಮಾತನಾಡಿದರು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಕೆಪಿ ಮೋಹನ್ರಾಜ್ ಜಿಲ್ಲಾಧಿಕಾರಿ ನಲಿನ್ ಅತುಲ್ ಸೇರಿದಂತೆ ಮತ್ತಿತರರು ಮಾತನಾಡಿದರು ಸಿಇಒ ರಾಹುಲ್ ರತ್ನಂ ಪಾಂಡೆ ಜಿಲ್ಲಾ ಉಪದಂಡಾಧಿಕಾರಿ ಕೆಂಪನ್ ಗಣೇಶ್ ಮಾಲ್ಗಿಟ್ಟಿ ತಹಸೀಲ್ದಾರ್ ಬಸವರಾಜ್ ಚೆನ್ನಳ್ಳಿ ತಾಲೂಕ್ ಪಂಚಾಯತಿ ಇಒ ಸಂತೋಷ್ ಬಿರಾದಾರ್ ಮುಖಂಡರಾದ ಬಸವರಾಜ್ ಉಳ್ಳಾಗಡ್ಡಿ ಹನುಮಂತಗೌಡ ಪಾಟೀಲ್ ವೀರನಗೌಡ ಪಾಟೀಲ್ ಕರಬಸಪ್ಪ ನಿಡಗುಂದಿ ರಾಘವೇಂದ್ರ ಚಾರ್ ಜೋಶಿ ನವಲಿ ಹಿರೇಮಠ ಸೇರಿದಂತೆ ಗಣ್ಯರು ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು ವರದಿ ವಿ ಎಸ್ ಶಿವಪ್ಪನಮಠ ಯಲಬುರ್ಗ ತದನಂತರ ಎಂ ಡಿ ಮೋಹನ್ ರಾಜ್ ಅವರು ಮತ್ತು ನಮಗೆ ಜಿಲ್ಲಾಧಿಕಾರಿಗಳಾಗಿದ್ದರು ಟೂ ತೌಸಂಡ್ ಫೋರ್ಟೀನ್ ತರ್ಟೀನ್ ಫೋರ್ಟೀನಲ್ಲಿ ಇವಾಗ ಡಿ ಸಿ ಆಮೇಲೆ ಅವರು ಎಂ ಡಿ ಆಗಿದ್ದಾರೆ ಅವರು ಈ ಜಿಲ್ಲೆಯ ಇನ್ಚಾರ್ಜ್ ಸೆಕ್ರೆಟರಿ ಹೆಂಗೆ ಇನ್ಚಾರ್ಜ್ ಮಿನಿಸ್ಟರ್ ಇರ್ತಾರೆ ಒಬ್ಬ ಇನ್ಚಾರ್ಜ್ ಸೆಕ್ರೆಟರಿ ಇರ್ತಾರೆ ಹೀಗಾಗಿ ಅವರು ಬಹಳಷ್ಟು ಆಸಕ್ತಿ ವಹಿಸಿ ಸರಿ ಕೆಲಸ ಆಗ್ಲೇಬೇಕು ಅಂತ ಹೇಳಿ ನನಗೆ ಅದಕ್ಕೆ ಅವ್ರಿಗೆ ಮೂರು ದಿವಸದಿಂದ ಅಡ್ಡಾಡಿದಾರೆ ನಿಮ್ಗೆ ಯಾರಿಗೂ ಹೇಳಿಲ್ಲ ಅವ್ರು ಹಳ್ಳಿಳ್ಳಿ ಹೇಗೆ ಆಟ ಎಲ್ಲ ಊರು ಟ್ಯಾಂಕಿಗೆ ಹೋಗ್ಯಾರ ಎಲ್ಲೆಲ್ಲಿ ಎಲ್ಲಿ ಮಾಡಬೇಕು ಹ್ಯಾಂಗೆ ಮಾಡಬೇಕು ಅಂತ ಹೇಳಿ ಭಾಳ ಆಸಕ್ತಿಯನ್ನು ವಹಿಸಿದ್ದಾರೆ ನಮಗೊಂದು ಒಳ್ಳೆ ಟೀಮ್ ಇದೆ ವೈ ಹ್ಯಾವ್ ಎ ಗುಡ್ ಡೆಪ್ಯೂ ಕಮಿಷನರ್ ವ್ಯಾವ್ ಎ ವೆರಿ ಗುಡ್ ಅಸಿಸ್ಟೆಂಟ್ ಕಮಿಷನರ್ ಸಿ ಇ ಓ ತಾಲೂಕಾ ಎಲ್ಲ ನಮಗೆ ಒಳ್ಳೆ ಟೀಮ್ ಇದೆ ಇಟ್ಸ್ ಎ ಟೀಮ್ ವರ್ಕ್ ನಾನು ಒಬ್ಬರೇ ಮಾಡಲಿಕ್ಕೆ ಆಗೋಲ್ಲ ಇದು ನಾವು ಸಭೆಗೆ ಬಂದಾಗ ಮೊದಲು ಹೇಳ್ತಾ ಇದ್ದೆ ವಿ ಶುಡ್ ವರ್ಕ್ ಲೈಕ್ ಎ ಫ್ಯಾಮಿಲಿ ಲೈಕ್ ಹಸ್ಬೆಂಡ್ ವೈಫ್ ಇಲ್ಲದ್ರೆ ಸರ್ಕಾರದ ಕೆಲಸ ಆಗಲ್ಲ ಅದಕ್ಕೆ ಜನರು ಸಹಕಾರ ಮುಟ್ಟಬೇಕು ಅದಕ್ಕಾಗಲೇ ನಮ್ಮ ಸರ್ಕಾರ ಮಟ್ಟದಲ್ಲಿ ಒಂದು ನಾಮಿನೇಷನ್ ಮಾಡಿಸ್ತಾ ಇದ್ದೀವಿ ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ ಕೆಲವು ರೈತ ಪ್ರತಿನಿಧಿಗಳನ್ನ ಈ ಭೂಮಿ ಇದೆಲ್ಲ ಕೊಡಿಸುತ್ತೇವೆಲ್ಲ ಒಂದು ಸಹಕಾರ ಕಮಿಟಿ ಮಾಡಿ ಬೇಗನೆ ತ್ವರಿತವಾಗಿ ಇದನ್ನ ಸರ್ಕಾರಿ ಲ್ಯಾಂಡಿ ನಾವು ಗುರುತು ಮಾಡಿದ್ದೇವೆ ಸೊ ನಾವು ಸಾಧ್ಯವಾದಷ್ಟು ಇರಬೇಕಾದ್ರೆ ಸರ್ಕಾರಿ ಲ್ಯಾಂಡ್ ಅಡಿಗೆ ನಾವು ಕೆರೆ ಮಾಡ್ತೇವೆ ಆ ಕೆರೆಗಳು ಎರಡು ಮೂರು ಲೇಕ್ ಇರುತ್ತೆ ಸರ್ಕಾರಿ ಲ್ಯಾಂಡ್ ಮಾಡುವ ಕೆರೆಗಳು ಒಂದು ಈಗಾಗಲೇ ಕೆರೆಯಲ್ಲಿ ಕೆರೆಯಾಗಿ ಇರುವುದು ಉದಾಹರಣೆಗೆ ಮುದೋಳ್ ಕೆರೆ ಇರುತ್ತೆ ಸೊ ಎರಡನೇದು ಆ ಸರ್ಕಾರಿ ಲ್ಯಾಂಡ್ ಇರುತ್ತೆ ಅದು ಗೋಮಾಲ ಇರಬಹುದು ಅಥವಾ ಇದು ಸರ್ಕಾರಿ ಲ್ಯಾಂಡ್ ಕಂದಾಯ ಲ್ಯಾಂಡ್ ಇರಬಹುದು ಮುಜಿರ ಇರಬಹುದು ಅಲ್ಲಿ ಇರುವ ಸಿಗುವ ಸರ್ಕಾರಿ ಲ್ಯಾಂಡ್ಗಳು

ಅವರಿಗೆ ನಾವು ಸರಿಯ ಸುಮಾರು ಗೈಡೆನ್ಸ್ ಫೆನಿಟಿ ಓಕೆ ಪ್ರತಿ ವೋಲ್ ಗೆ ಅದಂತಕ್ಕೆ ಗೈಡೆನ್ಸ್ ತಲಿಕ್ಕೆ ಗೈಡೆನ್ಸ್ ತರ ಓಕೆ ಸರಿಯ ಆ ಗೈಡೆನ್ಸ್ ಫೆನಿಟಿ ನಾರ್ಮಲ್ ಪ್ಲಸ್ ಅರ್ಧದಕ್ಕೆ ಒಂದು 10% ತರಾಗಿ ಕೊಡ್ಲಿಕ್ಕೆ ನಮಗೆ ಆದಕಷ್ಟ ಇರುತ್ತೆ ಸೊ ಸರಿಯ ಸುಮಾರು ಯಾದಾದರೂ ಅವರು ಅವರಿಗೆ ಒಂದು 2 ಲಕ್ಷ ಅ ಪ್ರಕೀಯಕ್ಕೆ ತೆರೆನೇ ನಮ್ಮ ಗೈಡೆನ್ಸ್ ನಲ್ಲಿ ಸಹಕಾರ ಮಾಡಿ ಅಂತ ಹೇಳಿ ಕಳಕಳಿಯ ಮನವಿಯನ್ನ ನಾನು ವೈಯಕ್ತಿಕವಾಗಿ ಒಬ್ಬ ಶಾಸಕನಾಗಿ ರಾಜ್ಯದ ಒಂದು ಸರ್ಕಾರದ ಪ್ರತಿನಿಧಿಯಾಗಿ ರೈತನ್ನ ಕಳಕಳಿಯಿಂದ ಕೇಳಲಿಕ್ಕೆ ಬರ್ತೇನೆ ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ